ವಿರಾಜಪೇಟೆ ಅರ್ಜಿ ಗ್ರಾಮದ ಆಶೀರ್ವಾದ ಟರ್ಫ್ ಗ್ರೌಂಡ್ನಲ್ಲಿ KMCC ಸಂಘಟನೆ ವತಿಯಿಂದ ರಂಜಾನ್ ಇಫ್ತಾರ್ ಕೂಟವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಎಸ್ಕೆಎಸ್ಎಫ್ ಸಂಘಟನೆ ಅಧ್ಯಕ್ಷ ಶುಹೈಬ್ ಫೈಜಿ ಅವರು ಮಾತನಾಡಿ, ಅನಾರೋಗ್ಯದಿಂದ ಬಳಲುತ್ತಿರುವ ಸಾವಿರಾರು ಮಂದಿಗೆ ಸಂಪೂರ್ಣ ಉಚಿತ ಚಿಕಿತ್ಸೆಯನ್ನು ನೀಡುವ ಮೂಲಕ ಅವರ ಮನೆ ಬಾಗಿಲಿಗೆ ತೆರಳಿ ಆರೈಕೆಯೊಂದಿಗೆ ಮಾನವೀಯ ಸೇವೆಯನ್ನು ನೀಡುತ್ತಿರುವ KMCC ಸಂಘಟನೆಯ ಸೇವಾ ಕಾರ್ಯದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಒಂಬೈನೂರಕ್ಕಿಂತಲೂ ಅಧಿಕವಿರುವ ಸಹೋದರ ಸಹೋದರಿ ರೋಗಿಗಳನ್ನು ಯಾವುದೇ ಒಂದು ಲಾಭಗಳ ಪ್ರತೀಕ್ಷೆ ಇಲ್ಲದೆ, ನಿರೀಕ್ಷೆ ಇಲ್ಲದೆ ಪರಿಚಯಿಸುತ್ತಿರುವಂತಹ ಒಂದು ಸುಂದರವಾದ ಕಾರ್ಯಕ್ರಮ. ಅದರಲ್ಲಿಯೂ ನಮಗೆ ಯಾರೂ ಇಲ್ಲ ಅಂತ ಹೇಳಿ ಬಿಟ್ಟು ಹೋದ ಅವರನ್ನು ಕೈ ಹಿಡಿದು ಅವರನ್ನು ಸಾಂತ್ವನಪಡಿಸುವಂತಹ ಕಾರ್ಯಕ್ರಮಗಳನ್ನು ಮಾಡುತ್ತಿರುವಂತಹ ಈ ಪಾಲಿಯೇಟಿವ್ ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮದ, ಆ ಒಂದು ಸಂಘಟನೆಯ ಇಫ್ತಾರ್ ಸಂಗಮದಲ್ಲಿ ಭಾಗವಹಿಸಿರುವುದಕ್ಕೆ ಬಹಳ ಸಂತಸವನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಅಲ್ಹಮ್ದುಲಿಲ್ಲಾಹ್. ಅಲ್ಲಾಹು ಸುಬ್ಹಾನಹು ವ ತಆಲಾ ಇಂತಹ ಕಾರ್ಯಕ್ರಮಗಳಿಗೆ, ಇಂತಹ ವಿಶಿಷ್ಟ ಕಾರುಣ್ಯ ಸೇವಾ ಕಾರ್ಯಕ್ರಮಗಳಿಗೆ ನೇತೃತ್ವವನ್ನು ಕೊಡುತ್ತಿರುವಂತಹ ನಾಯಕರುಗಳಿಗೆ ಅರ್ಹವಾದ ಪ್ರತಿಫಲವನ್ನು ನೀಡಿ ಅನುಗ್ರಹಿಸಲೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಪರಿಶುದ್ಧವಾದಂತಹ ಈ ಒಂದು ಧರ್ಮ, ಇಸ್ಲಾಂ ಧರ್ಮ, ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಗಳರವರು ಹೇಳಿರುವುದು ಇರ್ಹಮು ಮನ್ ಫಿಲ್ ಅರ್ದ್ ವ ಯರ್ಹಮುಕುಂ ಮನ್ ಫಿಸ್ ಸಮಾ ಅನ್ನುವಂತಹದ್ದಾಗಿದೆ. ಭೂಮಿಯಲ್ಲಿರುವವರಿಗೆ ನೀವು ಕರುಣೆ ತೋರಿರಿ, ಹಾಗಾದರೆ ಆಕಾಶದಲ್ಲಿರುವವನು ನಿಮಗೆ ಕರುಣೆ ತೋರುತ್ತಾನೆ ಅನ್ನುವಂತಹ ಮಾತು. ಇಲ್ಲಿ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ಭೂಮಿಯಲ್ಲಿರುವವರಿಗೆ ನೀವು ಕರುಣೆ ತೋರಿರಿ ಅನ್ನುವಾಗ ಭೂಮಿಯಲ್ಲಿರುವ ಮುಸಲ್ಮಾನ್ ಬಾಂಧವರಿಗೆ ನೀವು ಕರುಣೆ ತೋರಿರಿ ಎಂದು ಹೇಳಿಲ್ಲ. ಅದೇ ರೀತಿ ಯಾವುದೇ ಒಂದು ಧರ್ಮಕ್ಕೋ ಭಾಷೆಗೋ ಅನುಗುಣವಾಗಿ ನೀವು ಕರುಣೆ ತೋರಬೇಕು ಅನ್ನುವಂತಹ ಮಾತು ಹೇಳಿಲ್ಲ. ಯಾವುದೇ ಬರೀ ಮನುಷ್ಯ ವರ್ಗಕ್ಕೆ ನೀವು ಕರುಣೆ ತೋರಿರಿ ಎಂದು ಹೇಳಿಲ್ಲ. ಯಾವುದೇ ವ್ಯತ್ಯಾಸಗಳ, ಭೇದ ಭಾವಗಳ ವ್ಯತ್ಯಾಸವಿಲ್ಲದೆ ಎಲ್ರಿಗೂ ಸಹ, ಎಲ್ಲರಲ್ಲಿಯೂ ಸಹ ನೀವು ಕರುಣೆ ತೋರಿರಿ ಅನ್ನುವಂತಹ ಮಾತು ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳವರು ಹೇಳಿದ್ದಾರೆ.
ಅಲ್ಲಾಹಿ ವಬರಕಾತು.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ
ಅರೆಗಳಿಗೆ ಮಾತ್ರವಾಗಿದೆ. ಯಾರಿಗೂ ಸಹ, ಎಲ್ಲಿಯೂ ಸಹ, ಒಮ್ಮೆಯೂ ಸಹ ನಮಗೆ ഇൻഷാ അല്ലാഹ് മഴ റഹ്മത്താണ്. അത് അടിക്കുന്നുണ്ടെങ്കിൽ എല്ലാവരും സൗകര്യത്തിനനുസരിച്ച് അവിടെ എടുത്തിട്ട് എല്ലാവരും ആ സാധനം എടുത്തിട്ട്, അല്ലെ, നോമ്പറക്കാനുള്ള സാധനം എടുത്ത് മഴ അടിച്ചാൽ ഇൻഷാ അല്ലാഹ് എല്ലാവരും അവിടത്തേക്ക് അതിന്റെ അടുത്ത് പോകണം. പിന്നെ ആ സമയത്ത് പറഞ്ഞിട്ട് വലിയ കാര്യമില്ല. ആ സമയത്ത് എടുത്തിട്ട് അങ്ങനെ എല്ലാവരും ഒന്ന് പോയി. ಆದ್ದರಿಂದ.
ಆರ್ಜಿ ಗ್ರಾಮದ ಸಂತ ಅನ್ನಮ್ಮ ಚರ್ಚ್ ಫಾದರ್ ರೋನಿ ರವಿಕುಮಾರ್ ಅವರು ಮಾತನಾಡಿ, ಶಾಂತಿ ಸಹಬಾಳ್ವೆಯ ಸೌಹಾರ್ದ ಸಮಾಜ ನಿರ್ಮಾಣ ಮಾಡಲು ನಾವೆಲ್ಲರೂ ಮುಂದಾಗುವುದರ ಮೂಲಕ ಸೇವಾ ಮನೋಭಾವದ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಮುನ್ನಡೆದಲ್ಲಿ ಸಹಬಾಳ್ವೆಯ ಜೀವನ ನಡೆಸಲು ಸಾಧ್ಯವಾಗಲಿದೆ ಎಂದರು.
ಉಪವಾಸ ಪ್ರಾರ್ಥನೆ ಅಂತ ಹೇಳಿ ಎಲ್ಲೋ ಒಂದು ಕಡೆ ನಮಗೂ ನಿಮಗೂ ಒಂದು ಬಾಂಧವ್ಯವಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಈ ಒಂದು ತಿಂಗಳಲ್ಲಿ ನೀವು ಮಾಡಿರುವಂತ ಎಲ್ಲ ಪ್ರಾರ್ಥನೆ ಜಪತಪಗಳು ನಿಮ್ಮನ್ನ ಆಶೀರ್ವದಿಸಲಿ, ನಿಮ್ಮ ಕುಟುಂಬಗಳಿಗೆ ಶಾಂತಿ ಸಮಾಧಾನ ತಂದುಕೊಡುವಂತದ್ದಾಗ್ಲಿ. ಹಾಗೂ ಎಲ್ಲರೂ ನಮ್ಮ ರಾಜ್ಯ, ನಮ್ಮ ದೇಶ ಶಾಂತಿ ಸಮಾಧಾನದತ್ತ ಜೀವಿಸುವಂತಾಗ್ಲಿ ಅಂತೇಳಿ ನಾನು ಕೂಡ ಆಶಿಸ್ತಾ ನಿಮ್ಮ ಹಬ್ಬಕ್ಕೆ ನಾನು ಶುಭವನ್ನ ಕೋರ್ತೇನೆ.
ಆಲ್ ಇಂಡಿಯಾ KMCC ಸಂಘಟನೆಯ ಅಧ್ಯಕ್ಷ ಎಂಕೆ ನೌಶಾದ್ ಅವರು ಮಾತನಾಡಿ, ಕಳೆದ ನಾಲ್ಕು ವರ್ಷಗಳಿಂದ ಕೊಡಗು ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ K M C C palliative home care unit ಸಾವಿರಾರು ರೋಗಿಗಳ ಆರೈಕೆಯೊಂದಿಗೆ ವಿವಿಧ ರೀತಿಯ ಆರೋಗ್ಯ ಸೇವೆಗಳನ್ನು ನೀಡುವುದರ ಮೂಲಕ ಕಾರ್ಯನಿರ್ವಹಿಸುತ್ತಿದೆ ಎಂದರು.
ഇഫ്താർ സംഗമങ്ങളിലൂടെ നമ്മൾ ലക്ഷ്യമിടുന്നത് പരസ്പര സ്നേഹവും ബന്ധങ്ങളുടെ പുതുക്കലുമാണ്. ഭക്ഷണമില്ലാത്തവരിന്ന് പ്രയാസപ്പെടുന്നവര് നമ്മുടെ കൂട്ടത്തിൽ അപൂർവമാണെങ്കിൽ പോലും ഒരുമിച്ചിരുന്നു കൊണ്ടൊന്ന് ഭക്ഷണം കഴിക്കുക, സ്നേഹങ്ങൾ പങ്കുവെക്കുക, പരിചയങ്ങൾ പുതുക്കുക, അതിലേക്ക് നമ്മുടെ സഹോദര സമുദായത്തിലുള്ളവരെയൊക്കെ ക്ഷണിക്കുക, അവർക്ക് കൂടി ഇസ്ലാമിന്റെ മഹത്തരമായ സന്ദേശങ്ങൾ എന്താണെന്ന് കാണിച്ചു കൊടുക്കുക, ഇതൊക്കെയാണ് നമ്മുടെ ഇഫ്താർ സംഗമങ്ങളിലൂടെ പ്രതീക്ഷിക്കുന്നത്, ആഗ്രഹിക്കുന്നത്. ഇവിടെ കൊടക് ഈ വിരാജ്പേട്ട കെ എം സി സിയെ സംബന്ധിച്ചിടത്തോളം ഏറ്റവും മനോഹരമായ പ്രവർത്തനങ്ങൾ നടത്തിവരുന്ന ഒരു സംഘടനയാണ്. അതിന് ഏറ്റവും സുന്ദരമായ ഒരു ഉദാഹരണമാണ്, പ്രവർത്തനമാണ് പാലിയേറ്റീവ് കെയർ എന്ന് പറയുന്നത്. ഓരോ ദിവസവും അവിടെ രോഗികളെ സന്ദർശിച്ചുകൊണ്ട് ആ സന്ദർശനത്തിൽ ഓരോ രോഗികളുടെയും പ്രയാസങ്ങൾ, അവരുടെ മാനസികമായ ശാരീരികമായ പ്രയാസങ്ങളെ മാറ്റുന്നതിന് വേണ്ടി അവർ ലേപനം പുരട്ടുന്നത് അവരുടെ ശരീരത്തിലെ മുറിവുകൾക്ക് മാത്രമല്ല, മറിച്ച് അവരുടെ മനസ്സിന്റെ ഉള്ളിലുള്ള പ്രയാസങ്ങളെ തുറന്നു പറഞ്ഞ് അവരുടെ ആ പ്രയാസങ്ങളെ കണ്ടറിഞ്ഞുകൊണ്ട് അതിനു വേണ്ടിയുള്ള ലേപനം കൂടി പുരട്ടാൻ ഈ കെ എം സി സിയുടെ പ്രവർത്തകന്മാർക്ക് സാധിക്കുന്നുണ്ടെങ്കിൽ.
K M C C Bengaluru central committee ಖಜಾಂಚಿ ಅಬ್ದುಲ್ಲಾ ಮಾವಳ್ಳಿ, ರಶೀದ್ ಮೌಲವಿ, ಆಶೀರ್ವಾದ ಗ್ರೂಪ್ನ ಮುಖ್ಯಸ್ಥ ಸಿದ್ದಿಕ್, ಸಂಸುಲ್ ಉಲಮಾ ಎಜುಕೇಷನಲ್ ಅಕಾಡೆಮಿ ಅಧ್ಯಕ್ಷ ಸಿಪಿಎಂ ಬಶೀರ್ ಹಾಜಿ, ಪ್ರಮುಖರಾದ ಮೊಹಮ್ಮದ್ ಹಾಜಿ, ರಶೀದ್, ಫತಾಹ, ಸಜೀರ್, ಕೂರ್ಗ್ ಹಾಲಿಡೇಸ್ ಮುಖ್ಯಸ್ಥ ಸಿಎಚ್ ರಫೀಕ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. T V one news, S M Mubarak, Siddapura.
ದ್ವಾನು ನೇತೃತ್ವ ವಹಿക്കാൻ വേണ്ടി ബഹുമാനപ്പെട്ട
الشيطان الرجيم. بسم الله الرحمن الرحيم. الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين آمين. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الله الصمد ولم يلد ولم يكن له كفوا أحد. بسم الله الرحمن الرحيم. قل أعوذ برب الفلق من شر ما خلق ومن شر غاسق إذا وقب. وإلى حضرات جميع الأنبياء والأولياء والعلماء والشهداء والصديقين والصالحين. اللهم اجمع بيننا وبين علمائنا في جناتك النعيم. اللهم اجعلنا واجعل أهلنا من عبادك الصالحين واجعلنا من عبادك اللهم واجعلنا من عبادك الصالحين يا رب. ربنا تقبل منا إنك أنت السميع العليم وتب علينا إنك أنت التواب الرحيم. واغفر لنا يا غافر المذنبين. آمين برحمتك يا أرحم الراحمين.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಆಲಾ ವಬರಕಾತು. ನನ್ನ ಆತ್ಮೀಯ ಎಲ್ಲ ಈ ಸೇರಿರೋ ಉದ್ದೇಶ A I K M C C ಹಾಗೂ S T C H Shihab Thangal Centre for Humanity Palliative Home Care ಇದರ ಆಶ್ರಯದಲ್ಲಿ ನಾವು ಸುಮಾರು ನಾಲ್ಕು ವರ್ಷದಿಂದ ಇಲ್ಲಿ ಸದಸ್ಯರು, ಕಮಿಟಿ ಭಾರವಾಹಿಗಳು ತೀರ್ಮಾನಿಸಿರುವುದರಿಂದ ಈ ಥರ ಒಂದು ಇಫ್ತಾರ್ ಮೀಟನ್ನು ನಾವಿಲ್ಲಿ ಏರ್ಪಡಿಸಿದ್ದೀವಿ. ಇದಕ್ಕೆ ನಮಗೆ ಈ ಟರ್ ಆಶೀರ್ವಾದ ಟರ್ಫನ್ನು ನಮಗೆ ಈ ಜಾಗವನ್ನು ಬಿಟ್ಟುಕೊಟ್ಟಿದಂಥ ನಮ್ಮ ಸಿದ್ದಿಕ್ ಸಾಹಿಬ್ ಅವರಿಗೆ ನಮ್ಮ ಕೆ ಎಂ ಸಿ ಸಿ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು ಹಾಗೂ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಅದೇ ರೀತಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಅಲಂಕರಿಸುವುದು ನಮ್ಮ ಸಿ ಪಿ ಎಂ ಬಶೀರ್ ಹಾಜಿ ಅವರು. ಬಶೀರ್ ಹಾಜಿ ಅವರಿಗೂ ನನ್ನ ವ್ಯಕ್ತಿಗತವಾಗಿ ಹಾಗೂ ಕೆ ಎಂ ಸಿ ಸಿ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು ಹಾಗೂ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ದುಆಯಿಗೆ ನೇತೃತ್ವ ನೀಡಿದ ರಶೀದ್ ಉಸ್ತಾದ್ ಅವರು, ಅವರಿಗೂ ನಾನು ಸ್ವಾಗತವನ್ನು ಬಯಸುತ್ತಿದ್ದೇವೆ. ಅದೇ ರೀತಿ ನಮ್ಮ ಪಾಲ ಬೆಂಗಳೂರಿಂದ ಆಗಮಿಸಿದಂತಹ ಅವರಿಗೂ ನಾನು ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿ ನಮ್ಮ ಇಂದು ಈ ಕಾರ್ಯಕ್ರಮಕ್ಕೆ ಒಂದೆರಡು ಹಿತನುಡಿಯನ್ನು ನೀಡಲು ಬಂದಿರಂತಹ ನಮ್ಮ ಶೋಹಿಬ್ ಫೈಸಿ ಅವರು ಉಸ್ತಾದ್ ಅವರಿಗೂ ನಾನು ಕೆ ಎಂ ಸಿ ಸಿ ವತಿಯಿಂದ ಹಾಗೂ ನನ್ನ ವ್ಯಕ್ತಿವಾಗಿ ನಾನು ಸ್ವಾಗತವನ್ನು ಕೋರುತ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಚರ್ಚಿನ ಫಾದರ್ ಅವರು, ಅವರಿಗೂ ನಾನು ಸ್ವಾಗತವನ್ನು ಕೋರುತ್ತಿದ್ದೇವೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದಂತಹ ಎಲ್ಲ ಸ್ನೇಹಿತರು, ಅದೇ ರೀತಿ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕಾರ್ಯನಿರ್ವಹಿಸಿ ಒಂದೆರಡು ಹಿತನುಡಿಯನ್ನು ನೀಡುವಂತಹ ನಮ್ಮ ಎ ಕೆ ಎಂ ಸಿ ಸಿಯ Bangalore central committee general secretary ಹಾಗೂ all India K M C C ಅಧ್ಯಕ್ಷರಾದಂತಹ M K Naushad Saheb ಅವರು, ಅವರಿಗೂ ನಾನು ಸ್ವಾಗತವನ್ನು ಕೋರುತ್ತಿದ್ದೇವೆ. ಎಲ್ಲರಿಗೂ ಇನ್ನೊಂದೊಂದು ಸಲ ಸ್ವಾಗತವನ್ನು ಕೋರಿ ಅಧ್ಯಕ್ಷನನ್ನು ಹೃತ್ಪೂರ್ವಕ ಅಧ್ಯಕ್ಷ.
സമാഗതമാവുകയും ഏകദേശം അത് യാത്ര പറയാൻ ഒരുങ്ങുകയും ചെയ്യുന്ന ഒരു നല്ല മുഹൂർത്തത്തിലാണ്. ബാംഗ്ലൂരിൽ നിന്ന് ഞങ്ങൾ പുറപ്പെടുമ്പോൾ കടുത്ത ചൂടാണ്. ഇവിടെ എത്തിയപ്പോൾ മനസ്സും ശരീരവും അന്തരീക്ഷവും ഒക്കെ തണുത്തു തുടങ്ങിയിരിക്കുന്നു. ബാംഗ്ലൂരിൻ്റെ വിവിധ ഭാഗങ്ങളിൽ നോമ്പ് അഞ്ച് മുതൽ തുടങ്ങിയിട്ടുള്ള ഇഫ്താർ സംഗമങ്ങൾ, ഓരോ ഏരിയ കമ്മിറ്റികളും സംഘടിപ്പിക്കുന്ന ഇഫ്താർ സംഗമങ്ങൾ, അതുപോലെ തന്നെ റിലീഫ് പ്രവർത്തനങ്ങൾ, അതുപോലെ ലോകമെമ്പാടും നടന്നുകൊണ്ടിരിക്കുന്ന കെ എം സി സിയുടെ ഇഫ്താർ സംഗമങ്ങളും മറ്റു സംഗമങ്ങളൊക്കെ നിങ്ങളെല്ലാവരും അറിയുകയും അത് വീക്ഷിക്കുകയും ചെയ്യുന്നുണ്ടാകും എന്ന് മനസ്സിലാക്കുന്നു. വിശുദ്ധ ഇസ്ലാം നമുക്ക് പഠിപ്പിച്ചു തരുന്നത് എല്ലാവരെയും ഒരുപോലെ കാണാനും എല്ലാവരോടും നല്ല രീതിയിൽ പെരുമാറാനും അവന്റെ ശരീരത്തിനെയും അവന്റെ മനസ്സിനെയും കഷ്ടപ്പാടെന്താണെന്ന് മനസ്സിലാക്കി കൊടുക്കാനുമൊക്കെ പന്ത്രണ്ട് മാസവും നമുക്ക് സുഭിക്ഷമായി കഴിയുന്നതിനിടയിൽ ഒരു മാസത്തെ വ്രതാനുഷ്ഠാനം നമുക്ക് നിർബന്ധമാക്കിയിരിക്കുകയാണ്. മുസ്ലിങ്ങളായ നമ്മളൊക്കെ അത് ആവേശപൂർവ്വം ആത്മാർത്ഥതയോടുകൂടി നിർവഹിക്കുമ്പോൾ അള്ളാഹു നമുക്ക് നൽകിയിട്ടുള്ള നിഅമത്തുകളെ കുറിച്ച് ഓർക്കുന്നതിന് വേണ്ടി പട്ടിണി എന്താണെന്ന് മനസ്സിലാക്കുന്നതിന് വേണ്ടി നമുക്ക് അള്ളാഹു നൽകിയിട്ടുള്ള ഈ ഒരു മഹത്തരമായ മാസം, അതൊരു ഭാഗത്ത് നടക്കുന്ന റമദാനിലെ നോമ്പനുഷ്ഠാനങ്ങൾ നിർവഹിച്ചുകൊണ്ടിരിക്കുന്നതിനിടയിൽ തന്നെ ജീവകാരുണ്യ പ്രവർത്തന മേഖലയിൽ ഓരോരുത്തരും അവരവരുടേതായ കഴിവുകൾ പ്രകടിപ്പിക്കുകയും സംഭാവനകൾ നൽകുകയും ചെയ്തുകൊണ്ടിരിക്കുന്നു. സമൂഹ നോമ്പുതുറകൾ ലോകത്തിന്റെ നാനാഭാഗങ്ങളിലും വളരെ ഭംഗിയായിട്ട് നടന്നുകൊണ്ടിരിക്കുന്നു. അത് കേരളത്തിലും കേരളത്തിന്റെ പുറത്ത് കർണാടക, ഇന്ത്യയുടെ മറ്റു സംസ്ഥാനങ്ങൾ, ഇന്ത്യയുടെ പുറത്തുള്ള മറ്റു രാജ്യങ്ങൾ തുടങ്ങി എല്ലാ മേഖലകളിലും ഇസ്ലാമിന്റെ വിളംബരം എവിടെയൊക്കെ എത്തിയിട്ടുണ്ടോ അവിടെയൊക്കെയും സമൂഹ നോമ്പു തുറകൾ നടന്നു വരികയാണ്. തന്റെ അയൽവാസി പട്ടിണി കിടക്കുമ്പോൾ വയറ് നിറച്ച് ഭക്ഷണം കഴിക്കുന്നവൻ എന്നിൽ പെട്ടവനല്ല എന്ന് ഹബീബായ റസൂലുള്ളാഹി സ്വല്ലല്ലാഹു അലൈഹി വസല്ലം. നമുക്കൊക്കെ സുപരിചിതമായ ഹദീസുകളാണ്. ഇഫ്താർ സംഗമങ്ങളിലൂടെ നമ്മൾ ലക്ഷ്യമിടുന്നത് പരസ്പര സ്നേഹവും ബന്ധങ്ങളുടെ പുതുക്കലുമാണ്. ഭക്ഷണമില്ലാത്തവരിന്ന് പ്രയാസപ്പെടുന്നവർ നമ്മുടെ കൂട്ടത്തിൽ അപൂർവമാണെങ്കിൽ പോലും ഒരുമിച്ചിരുന്നു കൊണ്ടൊന്ന് ഭക്ഷണം കഴിക്കുക, സ്നേഹങ്ങൾ പങ്കുവെക്കുക, പരിചയങ്ങൾ പുതുക്കുക, അതിലേക്ക് നമ്മുടെ സഹോദര സമുദായത്തിലുള്ളവരെയൊക്കെ ക്ഷണിക്കുക, അവർക്ക് കൂടി ഇസ്ലാമിന്റെ മഹത്തരമായ സന്ദേശങ്ങൾ എന്താണെന്ന് കാണിച്ചു കൊടുക്കുക, ഇതൊക്കെയാണ് നമ്മുടെ ഇഫ്താർ സംഗമങ്ങളിലൂടെ പ്രതീക്ഷിക്കുന്നത്, ആഗ്രഹിക്കുന്നത്. ഇവിടെ കൊടക് ഈ വിരാജ്പേട്ട കെ എം സി സിയെ സംബന്ധിച്ചിടത്തോളം ഏറ്റവും മനോഹരമായ പ്രവർത്തനങ്ങൾ നടത്തി വരുന്ന ഒരു സംഘടനയാണ്. അതിന് ഏറ്റവും സുന്ദരമായ ഒരു ഉദാഹരണമാണ്, പ്രവർത്തനമാണ് പാലിയേറ്റീവ് കെയർ എന്ന് പറയുന്നത്. ഓരോ ദിവസവും അവിടെ രോഗികളെ സന്ദർശിച്ചുകൊണ്ട് ആ സന്ദർശനത്തിൽ ഓരോ രോഗികളുടെയും പ്രയാസങ്ങൾ, അവരുടെ മാനസികമായ ശാരീരികമായ പ്രയാസങ്ങളെ മാറ്റുന്നതിന് വേണ്ടി അവർ ലേപനം പുരട്ടുന്നത് അവരുടെ ശരീരത്തിലെ മുറിവുകൾക്ക് മാത്രമല്ല, മറിച്ച് അവരുടെ മനസ്സിന്റെ ഉള്ളിലുള്ള പ്രയാസങ്ങളെ തുറന്നു പറഞ്ഞ് അവരുടെ ആ പ്രയാസങ്ങളെ കണ്ടറിഞ്ഞുകൊണ്ട് അതിനു വേണ്ടിയുള്ള ലേപനം കൂടി പുരട്ടാൻ ഈ കെ എം സി സിയുടെ പ്രവർത്തകന്മാർക്ക് സാധിക്കുന്നുണ്ടെങ്കിൽ അല്ലാഹു തആല നമുക്ക് നൽകിയിട്ടുള്ള സമ്പത്തും നമുക്ക് നൽകിയിട്ടുള്ള ആരോഗ്യവും സൗഭാഗ്യങ്ങളും ഒക്കെ നാം ചെലവഴിക്കുന്നത് മറ്റുള്ളവന്റെ കൂടി സന്തോഷങ്ങൾ പ്രകടിക്കുമ്പോൾ അതിനുണ്ടാകുന്ന ആത്മാർത്ഥതയിൽ നിന്നുണ്ടാകുന്ന ആ ഒരു സന്തോഷം കിട്ടുന്നതിന് വേണ്ടിയാണ് എന്ന് നാം മനസ്സിലാക്കുന്നു. ഹബീബായ നബി സല്ലല്ലാഹു അലൈഹി വസല്ലമ തങ്ങളുടെ അരികിലേക്ക് ഒരാൾ വന്നിട്ട് ചോദിക്കുന്നുണ്ട്, അയ്യുൽ അഅമാലി ബഅദൽ ഫ അയ്യുൽ ഫ അയ്യുൽ അഅമാലി ബാദൽ ഫറായിദ്, നബി സല്ലല്ലാഹു അലൈഹി വസല്ലമയോട് ചോദിക്കുന്നു, ഫറളായ നിർബന്ധമായ കാര്യങ്ങൾക്ക് ശേഷം ഞാൻ ചെയ്യേണ്ടത് എന്താണ്? എന്ത് പ്രവൃത്തിയാണ് എനിക്ക് നിങ്ങൾ നല്ല ഒരു പ്രവൃത്തി പറയും? നബി തങ്ങൾ അവിടെ നിന്ന് പറഞ്ഞത് അഫ്ഷുസ്സലാമ ബൈനക്കും, നിങ്ങൾ എല്ലാവരോടും സലാം പറഞ്ഞോളൂ, അതൊരു നല്ല കാര്യമാണ്. രണ്ടാമത് പറയുന്നത് വൈത്ആമു ത്വആം, നിങ്ങൾക്ക് ഭക്ഷണം കൊടുക്കുക. മറ്റൊരു സന്ദർഭത്തിൽ പറയുന്നുണ്ട് ഇദ്ഖാലു സുറൂറി അലൽ മുസ്ലിം, ഒരാൾക്ക് നിങ്ങൾ സന്തോഷം പങ്കെടുക്കുക എന്ന്. ഒരാൾക്ക് സന്തോഷം കൊടുക്കുക എന്നത് തന്നെയാണ് മനുഷ്യന്റെ ജീവിതത്തിലെ ഏറ്റവും നല്ല പ്രവർത്തനങ്ങൾ. മനുഷ്യ ജീവിതത്തിലെ ഏറ്റവും നല്ല പ്രവർത്തനം എന്ന് പറയുന്നത് മറ്റുള്ളവരെ സന്തോഷിപ്പിക്കുക എന്നുള്ളതാണ്. അപ്പൊ ആ സന്തോഷം നൽകുന്നത് പല രീതികളിലേക്കൂടെ. ഇവിടുത്തെ കെ എം സി സി ചെയ്യുന്നത് നമുക്കറിയാം, രോഗികളുടെ അരികിലേക്ക് വന്നിട്ട് അവരുടെ സന്തോഷമാണ് കാണുന്നത്. ഹോസ്പിറ്റലിലേക്ക് കൊണ്ടുപോകാൻ കഴിയാത്ത, മുറിവുകൾ കൊണ്ട് പ്രയാസപ്പെടുന്ന, ബെഡ് ബെഡിൽ കിടന്നുകൊണ്ട് കഷ്ടപ്പെടുന്ന രോഗികളുടെ മുമ്പിലേക്ക് നഴ്സും അതിന്റെ ചികിത്സയുമായിട്ട് അവരെ കാണാൻ ചെല്ലുമ്പോൾ അവരുടെ മനസ്സിലുണ്ടാകുന്ന ഒരു സന്തോഷം എന്ന് പറയുന്നത് അത് അളക്കാൻ കഴിയാത്തതാണ്. അപ്പൊ അത്തരം സന്തോഷങ്ങൾ നൽകുന്നതിന് വേണ്ടിയുള്ള കൂട്ടായ്മയാണ് നാമൊക്കെ. ആ കൂട്ടായ്മയിലൂടെയാണ് നമ്മളൊക്കെ ഇവിടെ സംഘടിച്ചിട്ടുള്ളത്. ഞാൻ ദീർഘിപ്പിച്ച് സംസാരിക്കുന്നില്ല. ബഹുമാന്യനായ ഉസ്താദ്, അതുപോലെ ഇവിടെ ഫാദർ, ഇവരൊക്കെയുണ്ട് സംസാരിക്കാൻ. അലൈക്കും വറഹ്മത്തുള്ളാഹി വബറകാതുഹു.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯ, ದಾನ ಧರ್ಮ, ಉಪವಾಸ, ಪ್ರಾರ್ಥನೆ ಅಂತ ಹೇಳಿ ಎಲ್ಲ ಒಂದು ಕಡೆ ನಮಗೂ ನಿಮಗೂ ಒಂದು ಬಾಂಧವ್ಯವಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಈ ಒಂದು ತಿಂಗಳಲ್ಲಿ ನೀವು ಮಾಡಿರುವಂಥ ಎಲ್ಲ ಪ್ರಾರ್ಥನೆ ಜಪತಪಗಳು ನಿಮ್ಮನ್ನ ಆಶೀರ್ವದಿಸಲಿ, ನಿಮ್ಮ ಕುಟುಂಬಗಳಿಗೆ ಶಾಂತಿ ಸಮಾಧಾನ ತಂದುಕೊಡುವಂಥದ್ದಾಗ್ಲಿ. ಹಾಗೂ ಎಲ್ಲರೂ ನಮ್ಮ ರಾಜ್ಯ, ನಮ್ಮ ದೇಶ ಶಾಂತಿ ಸಮಾಧಾನದತ್ತ ಜೀವಿಸುವಂತಾಗ್ಲಿ ಅಂತೇಳಿ ನಾನು ಕೂಡ ಆಶಿಸ್ತಾ ನಿಮ್ಮ ಹಬ್ಬಕ್ಕೆ ನಾನು ಶುಭವನ್ನ ಕೋರ್ತೇನೆ. ದೇವರು ನಮ್ಮೆಲ್ಲರನ್ನ ಆಶೀರ್ವದಿಸಲಿ. Thank you so much.
ಬಹಳ ಪವಿತ್ರತೆ ಇರುವ, ಪುಣ್ಯವಿರುವ ಒಂದು ಸಮಯದಲ್ಲಾಗಿದೆ ನಾವು ಸಂಗಮಿಸಿರುವುದು. ಪರಿಶುದ್ಧವಾದ ರಂಜಾನ್ ತಿಂಗಳಿನ ವ್ರತವನ್ನು ಆಚರಿಸಿಕೊಂಡು ವಿಶ್ವಾಸಿ ಸಮೂಹ ಪ್ರಾರ್ಥನೆಗೆ ಉತ್ತರ ಸಿಗುವಂತಹ ಒಂದು ಸುಂದರವಾದ ಸಂದರ್ಭದಲ್ಲಾಗಿದೆ. ಪ್ರಾರ್ಥನೆಗೆ ನಿರತರಾದರೆ ಈ ಒಂದು ಸಮಯ ಬಹಳ ಪೂರ್ಣತೆ ಇರುವ, ಬಹಳ ಮಹತ್ವವಿರುವ ಒಂದು ಸಂದರ್ಭದಲ್ಲಾಗಿದೆ ನಾವು ಇಲ್ಲಿ ಸಂಗಮಿಸಿರುವುದು. ಅದರಲ್ಲೂ ಕಾರುಣ್ಯ ಸೇವಾ ಚಟುವಟಿಕೆಗಳಲ್ಲಿ ಬಹಳ ಮುಂಚೂಣಿಯಲ್ಲಿರುವ, ಎಲ್ರಿಗೂ ಸಹ ಚಿರಪರಿಚಿತವಾಗಿರುವ A I K M C C S T C H ಈ ಒಂದು ಸಮಿತಿಯ ಈ ಒಂದು ಕಾರ್ಯಕ್ರಮ ಇಫ್ತಾರ್ ಸಂಗಮ. ನಾವು ಹಲವು ಇಫ್ತಾರ್ ಸಂಗಮಗಳಲ್ಲಿ ಭಾಗವಹಿಸಿದವರಾಗಿದ್ದೇವೆ. ಅದರಲ್ಲೂ ಬಹಳ ವಿಶಿಷ್ಟ ಬಹಳ ವಿಶಿಷ್ಟತೆ ಇರುವ ಹೇಳಿರುವ ಹಾಗೆ ಕೊಡಗಿನಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ಚರಿತ್ರೆ ನಿರ್ಮಿಸಿಕೊಂಡು ಬರುತ್ತಿರುವಂತಹ ಒಂದು ಸಂಘಟನೆ. ಒಂಬೈನೂರಕ್ಕಿಂತಲೂ ಅಧಿಕವಿರುವ ಸಹೋದರ ಸಹೋದರಿ ರೋಗಿಗಳನ್ನು ಯಾವುದೇ ಒಂದು ಲಾಭಗಳ ಪ್ರತೀಕ್ಷೆ ಇಲ್ಲದೆ, ನಿರೀಕ್ಷೆ ಇಲ್ಲದೆ ಪರಿಚಯಿಸುತ್ತಿರುವಂತಹ ಒಂದು ಸುಂದರವಾದ ಕಾರ್ಯಕ್ರಮ. ಅದರಲ್ಲಿಯೂ ನಮಗೆ ಯಾರೂ ಇಲ್ಲ ಅಂತ ಹೇಳಿ ಬಿಟ್ಟು ಹೋದ ಅವರನ್ನು ಕೈ ಹಿಡಿದು ಅವರನ್ನು ಸಾಂತ್ವನ ಪಡಿಸುವಂತಹ ಕಾರ್ಯಕ್ರಮಗಳನ್ನು ಮಾಡುತ್ತಿರುವಂತಹ ಈ ಪಾಲಿಯೇಟಿವ್ ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮದ, ಆ ಒಂದು ಸಂಘಟನೆಯ ಇಫ್ತಾರ್ ಸಂಗಮದಲ್ಲಿ ಭಾಗವಹಿಸಿರುವುದಕ್ಕೆ ಬಹಳ ಸಂತಸವನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಅಲ್ಹಮ್ದುಲಿಲ್ಲಾಹ್. ಅಲ್ಲಾಹು ಸುಬ್ಹಾನಹು ವ ತಆಲಾ ಇಂತಹ ಕಾರ್ಯಕ್ರಮಗಳಿಗೆ, ಇಂತಹ ವಿಶಿಷ್ಟ ಕಾರುಣ್ಯ ಸೇವಾ ಕಾರ್ಯಕ್ರಮಗಳಿಗೆ ನೇತೃತ್ವವನ್ನು ಕೊಡುತ್ತಿರುವಂತಹ ನಾಯಕರುಗಳಿಗೆ ಅರ್ಹವಾದ ಪ್ರತಿಫಲವನ್ನು ನೀಡಿ ಅನುಗ್ರಹಿಸಲೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಪರಿಶುದ್ಧವಾದಂತಹ ಈ ಒಂದು ಧರ್ಮ, ಇಸ್ಲಾಂ ಧರ್ಮ, ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ಹೇಳಿರುವುದು ಇರ್ಹಮು ಮನ್ ಫಿಲ್ ಅರ್ದ್ ವ ಯರ್ಹಮುಕುಂ ಮನ್ ಫಿಸ್ ಸಮಾ ಅನ್ನುವಂತಹದ್ದಾಗಿದೆ. ಭೂಮಿಯಲ್ಲಿರುವವರಿಗೆ ನೀವು ಕರುಣೆ ತೋರಿರಿ, ಹಾಗಾದರೆ ಆಕಾಶದಲ್ಲಿರುವವನು ನಿಮಗೆ ಕರುಣೆ ತೋರುತ್ತಾನೆ ಅನ್ನುವಂತಹ ಮಾತು. ಇಲ್ಲಿ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ಭೂಮಿಯಲ್ಲಿರುವವರಿಗೆ ನೀವು ಕರುಣೆ ತೋರಿರಿ ಅನ್ನುವಾಗ ಭೂಮಿಯಲ್ಲಿರುವ ಮುಸಲ್ಮಾನ್ ಬಾಂಧವರಿಗೆ ನೀವು ಕರುಣೆ ತೋರಿರಿ ಎಂದು ಹೇಳಿಲ್ಲ. ಅದೇ ರೀತಿ ಯಾವುದೇ ಒಂದು ಧರ್ಮಕ್ಕೋ ಭಾಷೆಗೋ ಅನುಗುಣವಾಗಿ ನೀವು ಕರುಣೆ ತೋರಬೇಕು ಅನ್ನುವಂತಹ ಮಾತು ಹೇಳಿಲ್ಲ. ಯಾವುದೇ ಬರೀ ಮನುಷ್ಯ ವರ್ಗಕ್ಕೆ ನೀವು ಕರುಣೆ ತೋರಿರಿ ಎಂದು ಹೇಳಿಲ್ಲ. ಯಾವುದೇ ವ್ಯತ್ಯಾಸಗಳ, ಭೇದ ಭಾವಗಳ ವ್ಯತ್ಯಾಸವಿಲ್ಲದೆ ಎಲ್ರಿಗೂ ಸಹ, ಎಲ್ಲರಲ್ಲಿಯೂ ಸಹ ನೀವು ಕರುಣೆ ತೋರಿರಿ ಅನ್ನುವಂತಹ ಮಾತು ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳವರು ಹೇಳಿದ್ದಾರೆ. ಅದನ್ನು ಬಹಳ ಅಕ್ಷರಶಃ ಅಚ್ಚುಕಟ್ಟಾಗಿ ಪಾಲಿಸಿಕೊಂಡು ಬರುತ್ತಿರುವಂತಹ ಈ ಒಂದು ಸಮಿತಿ ಯಾವುದೇ ಜಾತಿ, ಧರ್ಮ, ಭೇದ ಭಾವಗಳ ವ್ಯತ್ಯಾಸವಿಲ್ಲದೆ ಎಲ್ಲರೂ ಸಹ ನಮ್ಮ ಸಹೋದರರು, ಎಲ್ಲರೂ ಸಹ ನಮ್ಮ ಸಹೋದರಿಯರು, ಎಲ್ಲರೂ ಸಹ ಕಷ್ಟದಲ್ಲಿರುವಾಗ ಅವರ ಕಷ್ಟದಲ್ಲಿ ನಾವು ಭಾಗಿಗಳಾಗಬೇಕು ಅನ್ನುವಂತಹ ಸುಂದರವಾದ ಆ ಒಂದು ವಚನವನ್ನು, ಆ ಒಂದು ಮಾತನ್ನು, ಆ ಒಂದು ವಿಷಯವನ್ನು ಮನದಟ್ಟು ಮಾಡಿಕೊಂಡು ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಗಳರವರು ಹೇಳಿರುವ ಮತ್ತೊಂದು ಮಾತು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ವಲ್ಲಾಹು ಫೀ ಆವುನಿಲ್ ಅಬ್ದಿ ಮಾ ಕಾನಲ್ ಅಬ್ದು ಫೀ ಔನಿ ಅಖೀಹಿ. ನಾವು ಒಬ್ಬ ಸಹೋದರನ ಒಬ್ಬ ಸಹೋದರನ ಸಹಾಯದಲ್ಲಿ ನಾವು ನಾವು ಪಾಲ್ಗೊಳ್ಳುವಾಗ, ಒಬ್ಬ ಸಹೋದರನ ಪ್ರಯಾಸವನ್ನು ನಾವು ನೀಗಿಸುವಾಗ, ತೊಂದರೆಯನ್ನು ನಾವು ನೀಗಿಸುವಾಗ, ನಮ್ಮ ಪ್ರಯಾಸವನ್ನು, ನಮ್ಮ ತೊಂದರೆಯನ್ನು ನೀಗಿಸಲಿಕ್ಕೆ ಅಲ್ಲಾಹನಿರುತ್ತಾನೆ ಅನ್ನುವಂತಹ ಮಹತ್ತರವಾದ ಸಂದೇಶ. ಅಂತಹ ಸಂದೇಶಗಳನ್ನು, ಅಂತಹ ವಚನಗಳನ್ನು ಮುಂದಿಟ್ಟುಕೊಂಡು ಮಾತ್ರ ಯಾವುದೇ ಪ್ರತಿಫಗಳ ಪ್ರತಿಫಲಗಳ ಅಪೇಕ್ಷೆ ಇಲ್ಲದೆ, ನಿರೀಕ್ಷೆ ಇಲ್ಲದೆ ಮಾಡುತ್ತಿರುವಂತಹ ಈ ಒಂದು ಸುಂದರವಾದ ಈ ಸೇವಾ ಕಾರುಣ್ಯ ಚಟುವಟಿಕೆ ಬಹಳ ಅಭಿನಂದನಾರ್ಹವಾದ ಕಾರ್ಯಕ್ರಮಗಳಾಗಿವೆ. ಗ್ರಂಥಗಳನ್ನು ತೆಗೆದುಕೊಂಡು ನೋಡಿದರೂ ಸಹ ಯಾವುದೇ ಧರ್ಮಗಳ ಗ್ರಂಥಗಳ ಪುಟಗಳ ಯಾವುದೇ ಒಂದು ಗೆರೆಯಲ್ಲಿಯೂ ಸಹ ಇತರರನ್ನು ನೀವು ಅವಹೇಳಿಸಬೇಕು, ಇತರರನ್ನು ನೀವು ಹೀಯಾಳಿಸಬೇಕು, ಇತರನ್ನು ನೀವು ಅವರನ್ನು ನೀವು ಅವಹೇಳಿಸಬೇಕು ಅನ್ನುವಂತಹ ಯಾವುದೇ ಒಂದು ಮಾತು ಸಹ ನಮಗೆ ಕಾಣಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹೊರತು ಎಲ್ಲರನ್ನು ನೀವು ಸಹ ಗೌರವಿಸಬೇಕು. ಅಕ್ರಿಮ್ ಜಾರಕ ವಲೌ ಕಾನ ಕಾಫಿರ, ನಿಮ್ಮ ನೆರೆ ಹೊರೆಯವನು ಅವನು ಸಹೋದರ ಧರ್ಮದವನಾದರೂ ಸರಿ ಅವರನ್ನು ನೀವು ಗೌರವಿಸಬೇಕು ಅನ್ನುವಂತಹ ಮಾತು. ಆಗಲೇ ಉದ್ಘಾಟನೆಯ ಭಾಷಣದಲ್ಲಿ ಹೇಳಿರುವ ಹಾಗೆ, ನೆರೆ ಹೊರೆಯವನು ಹಸಿದಿರುವಾಗ ಹೊಟ್ಟೆ ತುಂಬಾ ಉಣ್ಣುವವನು ನನ್ನವನಲ್ಲ ಎಂದು ಸಾರಿದ ವಿಶ್ವ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರು. ಇಂತಹ ವಚನಗಳಾಗಿವೆ ನಮ್ಮ ಇನ್ಸ್ಪಿರೇಷನ್ ಅನ್ನುವಂತಹದ್ದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರು ಹೇಳಿಕೊಟ್ಟಿರುವಂತಹ, ಜಗತ್ತಿಗೆ ಮಾದರಿಯಾಗಿ ಹೇಳಿಕೊಟ್ಟಿರುವಂತಹ ಮಾತುಗಳು ಅಕ್ಷರಶಃ ಪಾಲಿಸಿಕೊಂಡು ನಾವು ಸೇವಾ ಚಟುವಟಿಕೆಗಳಲ್ಲಿ ನಿರತರಾಗಿದ್ದೇವೆ. ಹಲವು ಕಷ್ಟ ಕಾರ್ಪಣ್ಯಗಳಿರುವ ಹಲವು ವಿಷಯಗಳಲ್ಲಿ ನಾವು ಸೇವಾ ಚಟುವಟಿಕೆಗಳನ್ನು ಮಾಡುತ್ತಾ ಬರುತ್ತಿದ್ದೇವೆ. ಅದರಲ್ಲಿ ಈ ಎಸ್ ಟಿ ಸಿ ಎಸ್ ಅನ್ನುವಂತಹ ಮಹತ್ತರವಾದ ಒಂದು ವಿಭಾಗ. ನಾವು ಕೆಲವೊಮ್ಮೆ ಅದ್ಭುತ ಅವರ ಆ ಒಂದು ಚಿತ್ರಗಳನ್ನು, ವಿಡಿಯೋಗಳನ್ನು, ಫೋಟೋಗಳನ್ನು ನೋಡುವಾಗ, ಸೋಷಿಯಲ್ ಮೀಡಿಯಾಗಳಲ್ಲಿ ಅವರ ಆ ಒಂದು ಸೇವೆಯನ್ನು ನಾವು ಕಾಣುವಾಗ ನಮ್ಮ ಕಣ್ತುಂಬಿ ಬರುತ್ತದೆ. ಎಷ್ಟೊಂದು ಕಷ್ಟಪಟ್ಟು ಯಾವುದೇ ಪ್ರತಿಫಲಗಳ ಅಪೇಕ್ಷೆ ಇಲ್ಲದೆ ಅವರು ಮಾಡುತ್ತಿರುವಂತಹ ಆ ಒಂದು ಕಾರ್ಯಕ್ರಮ ನಿಜಕ್ಕೂ ಅಭಿನಂದನಾರ್ಹ. ಎಲ್ಲರೂ ಸಹ ಅವರೊಂದಿಗೆ ಕೈ ಜೋಡಿಸಬೇಕು ಅನ್ನುವಂತಹ ಒಂದು ಸಂದೇಶವನ್ನು ನಾನು ಈ ಒಂದು ಸಂದರ್ಭದಲ್ಲಿ ಯಾವುದೇ ಜಾತಿಗಳ ವ್ಯತ್ಯಾಸವಿಲ್ಲದೆ, ಧರ್ಮಗಳ ವ್ಯತ್ಯಾಸವಿಲ್ಲದೆ ಎಲ್ಲರಲ್ಲಿಯೂ ಸಹ ಒಂದೇ ರೀತಿಯಲ್ಲಿ ಅವರು ಆ ಬೇಕಾದ ಕಾರ್ಯಗಳನ್ನು ಕಾರ್ಯಗಳನ್ನು ಮಾಡಿಕೊಡುತ್ತಾ, ಮನೆ ಇಲ್ಲದವರಿಗೆ ಮನೆಯನ್ನು ನಿರ್ಮಾಣ ಮಾಡಿಕೊಡುತ್ತಿದ್ದಾರೆ, ರೋಗಿಗಳಿಗೆ ಅವರಿಗೆ ಬೇಕಾದ ಚಿಕಿತ್ಸೆಯನ್ನು ಕೊಡುತ್ತಿದ್ದಾರೆ. ಈ ರಂಜಾನ್ ತಿಂಗಳ ಆಗಮನವಾದ ನಂತರವೇ ಅದೆಷ್ಟೋ ಇಫ್ತಾರ್ ಕಿಟ್ಗಳನ್ನು, ರಂಜಾನ್ ಕಿಟ್ಗಳನ್ನು ಕೊಟ್ಟಿರುವಂತಹ ಕಾರ್ಯಕ್ರಮಗಳು ನಮಗೆ ಕಾಣಲಿಕ್ಕೆ ಸಾಧ್ಯವಾಗುತ್ತದೆ. ಹಲವಾರು ಸಂಘಟನೆಗಳು ನಮ್ಮ ದಾನ ಧರ್ಮಗಳನ್ನು ಮಾಡುತ್ತಾ, ಹಲವಾರು ಸೇವಾ ಚಟುವಟಿಕೆಗಳನ್ನು ಮಾಡುತ್ತಾ ನಮ್ಮ ಜೀವನವನ್ನು ನಾವು ಪಾವನಗೊಳಿಸಬೇಕು. ಕಾರಣ, ಈ ಜೀವನ ಅನ್ನುವಂತಹದ್ದು ಅರೆಗಳಿಗೆ ಮಾತ್ರವಾಗಿದೆ. ಯಾರಿಗೂ ಸಹ, ಎಲ್ಲಿಯೂ ಸಹ, ಒಮ್ಮೆಯೂ ಸಹ ನಮಗೆ ಇನ್ಶಾಅಲ್ಲಾಹ್ ಮഴ റഹ്മത്താണ്. അത് അടിക്കുന്നുണ്ടെങ്കിൽ എല്ലാവരും സൗകര്യത്തിനനുസരിച്ച് ഇത് അവിടെ അപ്പുറത്തേക്ക് എല്ലാവരും ആ സാധനം എടുത്തിട്ട് അല്ലെ, നോമ്പർക്കുള്ള സാധനം എടുത്ത് മഴ അടിച്ചാൽ ഇൻഷാ അല്ലാഹ് എല്ലാവരും അവിടത്തേക്ക് എൻ്റെ അടുത്ത് പോകണം. പിന്നെ ആ സമയത്ത് പറഞ്ഞിട്ട് പിന്നെ കാര്യമില്ലല്ലോ. ആ സമയത്ത് എടുത്തിട്ട് അങ്ങനെ എല്ലാവരും ഒന്ന് പോയി സഹകരിക്കണം. ಆದ್ದರಿಂದ ನನ್ನ ಮಾತಿಗೆ ನಾನು ವಿರಾಮ ಹಾಕ್ತಾ ಇದ್ದೇನೆ. ಎಂದಿಗೂ ಸಹ ಈ ಒಂದು ಸುಂದರ ಕಾರ್ಯಕ್ರಮಗಳನ್ನು ಮಾಡುತ್ತಿರುವಂತಹ ಎಸ್ ಟಿ ಸಿ ಎಸ್ ನಂತಹ, A I K M C C ಅಂತಹ ಸೇವಾ ಮನೋಭಾವವಿರುವ ಈ ನಾಯಕರುಗಳ ಜೊತೆ ನಾವು ನಿಲ್ಲಬೇಕು. ಈ ನಾಯಕರುಗಳ ಜೊತೆ ನಿಲ್ಲುವ ಈ ಸಹೋದರರ ಜೊತೆ ನಾವು ಕೈ ಜೋಡಿಸಬೇಕು. ಅವರು ಯಾವ ರೀತಿಯಲ್ಲಿ ನಮ್ಮೊಂದಿಗೆ ಕೇಳುತ್ತಾರೋ, ಸಹಾಯ ಕೇಳುತ್ತಾರೋ, ಸಹಕಾರ ಕೇಳುತ್ತಾರೋ, ಅದರಲ್ಲಿ ಎಲ್ಲಯೂ ಸಹ ಎಲ್ಲ ವಿಷಯಗಳಲ್ಲಿಯೂ ಸಹ ನಮಗೆ ಸಾಧ್ಯವಾದಷ್ಟು ನಮಗೆ ಅವರ ಜೊತೆ ನಿಲ್ಲಲಿಕ್ಕೆ, ಅವರ ಜೊತೆ ಕೈ ಕೈ ಜೋಡಿಸಲಿಕ್ಕೆ ನಮ್ಮ.
പറ്റുമെന്ന് തോന്നുന്നില്ല. എങ്കിലും നമ്മുടെ വിരാജ്പേട്ട കെ എം സി സിയുടെ ഈ ഒരു സംഗമം അൽഹംദുലില്ലാ എല്ലാവരുടെ സാന്നിധ്യം കൊണ്ട് ധന്യമാക്കുന്നു. എല്ലാവരും ശരി. ഇവിടെ പി ടി എച്ചിന്റെ ഓഫീസുണ്ട്, അവിടത്തേക്ക് എല്ലാവരും പോവാ. അവരവരെ സാധനങ്ങളെടുത്ത് അങ്ങോട്ട് പോകുന്നതായിരിക്കും ഉചിതം.